ಇವತ್ತಿನ ವಿಡಿಯೋ ಒಳಗ ಪಾಪಿ the play time ಅಂತ ಒಂದ್ ಗೇಮ್ ಆಟಾಡ ಅಂತೇವಿ. ಇದ್ರೊಳಗ ಹಗ್ಗಿ ಅನ್ನೋ ಮಾನ್ಸ್ಟರ್ ಇಂದ ಎಸ್ಕೇಪ್ ಆಗ ಅಂತೇವಿ. ಇದು ಚಾಪ್ಟರ್ ಒನ್. ಇದು ನಿಮ್ಗೆ ಏನಾರ ಲೈಕ್ ಆತಂದ್ರ ಕಮೆಂಟ್ ಮಾಡಿ ಹೇಳ್ರಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೇ ಬಿ ನೆಕ್ಸ್ಟ್ ಚಾಪ್ಟರ್ ಟೂನು ಆಡ್ಬೋದ ನಿಮ್ಮ ರಿಕ್ವೆಸ್ಟ್ ಪ್ರಕಾರ. ಒಂದ ಗೊಂಬಿ ಕ್ರಿಯೇಟ್ ಮಾಡ್ಯಾರ, ಅದ ಮಕ್ಕಳ ಜೊತೆ ಮಾತಾಡ್ದದಂತ. ಆ ಗೊಂಬಿ ಮೈ ಒಳಗ ಮಾತಾಡೋದ್ ಏನ್ ಟೆಕ್ನಾಲಜಿ ಹಾಕಿದ್ರಲ್ಲ, ಅದ ಈಗ ದೆವ್ವ ಕನ್ವರ್ಟ್ ಆಗ್ಬಿಟ್ಟೈತಿ. ಅಂಡ್ ಅದ ಫ್ಯಾಕ್ಟ್ರಿಗೆ ಬಂದೇವ್ ನಾವ್, ಫ್ಯಾಕ್ಟ್ರಿ ಬಂದ್ ಬಿದ್ದೈತಿ. ಈಗ ಈ ಫ್ಯಾಕ್ಟ್ರಿನ ಎಕ್ಸ್ಪ್ಲೋರ್ ಮಾಡ್ಬೇಕು ನಾವ. ಎಕ್ಸ್ಪ್ಲೋರ್ ಮಾಡಿ ಏನೈತಲ್ಲ ಸಾಲ್ವ್ ಮಾಡ್ಬೇಕ. ಪಾಪಿ the play time. ಇಲ್ಲಿ ನೋಡ ಅಂತೀರಿ ಟ್ರೈನ್ ಕ್ರೇಜ್ ಐತಿಲ್ಲ ಟ್ರೈನ್, ನನಗೂ ಕ್ರೇಜ್ ಅನಿಸ್ತೈತಿ ಇದು. ಇದೇನ್ ಬ್ರೋ ಟಾಯ್ ಎಲ್ಲ ಯಾರೋ ಹರ್ಕೊಂಡ್ ಹೋಗ್ಬಿಟ್ರಲ್ಲ. ನನಗ ಟಾಯ್ಸ್ ಅಂದ್ರೆ ಆಕ್ಚುಲಿ ನನಗೆ ಬಹಳ ಇಷ್ಟ, ಭಾಳ ಅಂದ್ರೆ ಭಾಳ ಇಷ್ಟ ಟಾಯ್ಸ್ ಅಂದ್ರೆ ನನಗೆ. ನೋಡಿ ಟಾಯ್ ತಗೋಬೋದ್ ನಾ, ಹುಲಿದ ಮ್ಯಾವ್ ಮ್ಯಾವ್ ಇಲ್ಲ ತೊಗೊಳಕ್ ಬರಂಗಿಲ್ಲ. ಇಲ್ಲಿ ಏನೋ ಕಲರ್ ಅದಾವಲ್ಲ, ಕಲರ್ನ ಆಕ್ಚುಲಿ ಪ್ರೆಸ್ ಮಾಡ್ಬೋದು ನಾನು. ಇಲ್ಲೂ ಟೈಲ್ಸ್ ಮೇಲೂ ಕಲರ್ ಅದಾವ. ಈ ಕಲರ ಇವು ಪ್ಯಾಟರ್ನ್ದಾಗಂತೂ ಇಲ್ಲ. ಎಲ್ಲೋ ಬ್ಲೂ ಬ್ಲೂ ಎಲ್ಲೋ ಅಂತ ಐತಿ. ಒಳಗೇನ ಐತಿ ಅದನ್ನ ತಗೋಬೇಕು ನಾನು I think. ಹ್ಮ್ ಈ ಕಲರ್ಸ್ ಬೇಕಲ್ಲ ನನಗೆ, ಇದೇನೋ ಪಜಲ್ ಸಾಲ್ವ್ ಮಾಡ್ಬೇಕ. ಇಲ್ಲೇ ನಮ್ದ ರೆಡ್ ಬ್ಲೂ ಕಲರ್ ಕೈ ಕುಂದಿರ್ತೈತಲ್ಲೇ. ಓಕೆ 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 ಎಲ್ರಿ ಏನ್ರ ಇರ್ಬೇಕಲ್ಲ ಪಜಲ್. ಈ ಟ್ರೈನ್ ಮೇಲೆ ಇರೋ ಕಲರ್ನ green pink yellow red, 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 gree green pink yellow red. Open ಆತ ಕ್ರೇಜಿ. ಇದನ್ನ ತಗೊಂಡ್ ಇಲ್ಲಿ ಒಳಗ್ ಹಾಕ್ಬೇಕನ ಕ್ಯಾಸೆಟ್? ಬ್ರೋ ಇದೇನ ತಲೆ ತಿಂತಾರ ಬ್ರೋ. ಈಗ ಇದನ್ನ ಹೆಂಗ್ ಓಪನ್ ಮಾಡ್ತಾರ? ನನ್ ಕೈ ಬೇಕಿವ. ಈ ಕೈ ಬಗ್ಗೆ ಹೇಳ ಅಂತಾರೆ. ಇವೆಲ್ಲ ತಲೆ ಕೆಡಿಸ್ಕೋಬೇಡ್ರಿ ಗೈಸ್, ಇವೆಲ್ಲ ಮೊದ್ಲಿಂದ ಗೊತ್ತದಾವ ನನಗ. ನಾವ್ ಒಂದ್ ಟೈಪ್ ಗೇಮರ್, ಕ್ರೇಜಿ ಆಗಿರೋ ಗೇಮರ್. ಇದನ್ನ ಹೆಂಗ್ ತಗೊಳತ್ತ ಬಂತ ನೋಡ್ರಿ. ಇದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ನೀವು. ಏ redparasite ಚಾನಲ್ದಾಗ ಎಲ್ಲಾ ಕ್ರೇಜಿ ಆಗಿ ಆಟ ಆಡ್ತಾನಲ್ಲ ಅವ ಅಂತಂದ. ಇದನ್ನ ಇಲ್ಲಿ ಹಚ್ಚಿದ್ರೆ ಸ್ಕ್ಯಾನ್ ಆಕೇತಿ, ಈಗ ಸ್ಕ್ಯಾನ್ ಆಗಿ ಓಪನ್ ಆಕೇತಿ. ಇದ ಏನಪ್ಪ ಪಪ್ಪಿ ಹಿಡ್ಕೊ ನನ್ ಪಪ್ಪಿ ತಗೋ ಇಲ್ಲಿ ಪಪ್ಪಿ ಕೊಡು, ಪಪ್ಪಿ ಕೊಡು ಇದಕ್ಕ. ಇಲ್ಲಿ ಸ್ಕ್ಯಾನ್ ಮಾಡ್ಬೇಕ್ರೆ. ಓ ಇದು ಕರೆಂಟ್ ಪಾಸ್ ಆತನ. ಏ ಕೊಡಪ್ಪ ಪಪ್ಪಿ. ಕೀ ಬಂತ ಇದ್ರ ಕೈಯಾಗ. ಕೀ ತಗೊಂಡೆ. ಇದನ್ನ ಓಪನ್ ಮಾಡ್ಬೇಕನ ಈಗ? ಓಪನ್ ಆತ, ಡೋರ್ ಓಪನ್ ಆತ. ಹ್ಮ್ ಏನ್ ಮಾಡ್ಬೇಕಿಲ್ಲೇ? ಯಾವ್ದೋ ಎಲೆಕ್ಟ್ರಿಕಲ್ ಪ್ಲೇಸಿಗೆ ಬಂದೇವಲ್ಲ ನಾವು. ಕ್ರೇಜಿ ನಮಗಿದೆಲ್ಲ easy. C C T V camera ಐತಿ. ಓಕೆ ಇದನ್ನ ತೆಗಿ ಅಂತ ಹೇಳಿದ್ರೆ ತಗದೆ. ಇದೇನು ಕರೆಂಟ್ the ಇದೆ? ಓ ನನ್ನ ಕೈ ಒಳಗೆ ಕರೆಂಟ್ ಬಂತ. ಈ ಕರೆಂಟ್ ಏನ್ ಮಾಡ್ಬೇಕು ನಾನು?
ಜಕ್ಕೊಂಡು ಹೋಗ್ಬೋದು. ಈ ಜನರೇಟರ್ಗಳನ್ನ ಆನ್ ಮಾಡ್ಬೇಕು ನಾನು. ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ ಆನ್ ಆತ, ಇದನ್ನೊಂದ್ ಆನ್ ಮಾಡ್ಬೇಕಿರ್ಬೇಕ. ಅವಾಗ ಇದು ಫುಲ್ ಆನ್ ಆಕೈತಿ. ಫುಲ್ ಕರೆಂಟ್ ಬಂತ್ ಗೈಸ್. ಈಗ ಆಟ ಸ್ಟಾರ್ಟ್ ಅನೆ. ಈ ಪಾಪಿ ಎಲ್ಲಿ ಹೋದ? ಪಾಪಿ, ಏ ಪಾಪಿ ಎಲ್ಲಿ ಓಡೋದಿ? ಎಲ್ಲ ಚಾಗಿ ಕುಡ್ಯಾಕ ಹೋಗಿರ್ಬೇಕ, ಗಿರ್ಮಿಟ್ ಗಿರ್ಮಿಟ್ ತಿನ್ನಾಕ. ಇಲ್ಲೇನೋ ಓಪನ್ ಆತ, ಇಲ್ಲಿ ಒಳಗ್ ಹೋಗ್ಬೇಕನ ಈಗ? ಹೂ, ಇದೇನಿದು ಕೈ? ಏ ಪಾಪಿದ ಕೈ ಅದ. ಪಾಪಿ ನಾನು ಬರ್ತೀನಿ, ನನಗೂ ಕರ್ಕೊಂಡು ಹೋಗ. What was that? ಹಂಗ ಒಳಗ್ ಹೋಗ್ತಾ ಇರ್ಬೇಕು ನಾವ್. I think ಇದನ್ನ ಓಪನ್ ಮಾಡ್ಬೋದ. ಇಲ್ಲೇನೋ ಮಜ್ಗುಟ ಐತಲ್ಲ, ಮ್ಯಾಲ ಹತ್ಬೇಕ. ಇಲ್ಲೇ ನಾವು ಇದನ್ನ ಹುಡುಕ್ಬೇಕಿಂತ ಕಲರ್ದ್ವ. ಇಲ್ಲಿ ನೋಡ್ರಿ, ಒಂದ್ ಸಿಕ್ತಾ, ಇಲ್ಲಿ ಹಾಕ್ಬೋದು ಇದನ್ನ. ಬಾಕಿದೆಲ್ಲ ಹುಡುಕ್ಬೇಕ. ಇಲ್ಲಿ ರೆಡ್ ಐತಿ, ರೆಡ್ ತಗೊಳ್ಳೋಣ. ರೆಡ್ ಸಿಕ್ತ, ಗ್ರೀನ್ ಬೇಕೀಗ. ಗ್ರೀನ್ ಮತ್ತೆ ಎಲ್ಲೋ ಬೇಕನ? ಆ ಎಲ್ಲೋ ಸಿಕ್ತ. ಗ್ರೀನ್ ಬೇಕೀಗ ನಮಗ. ಗ್ರೀನ್ ಎಲ್ಲಿದೆ? ಗ್ರೀನ್ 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 ಇಲ್ಲೂ ಎಲ್ರ ಇರ್ತೈತದ, ಹುಡುಕ್ಬೇಕೀಗ ನಾವು. ಗ್ರೀನ್ ಎಲ್ಲ ಐತಪ್ಪ? ಇದೆಲ್ಲ green. Can you see green somewhere? ಓ, ಹಿಂಗ ಎಳ್ಕೋಬೋದು ನಾನು ಒಂದು ಬಾಕ್ಸಸ್ನ. ಹಿಂಗ್ ಬಾಕ್ಸಸ್ ಎಳಿಬೋದು ನೋಡ್ರಿ ನಾನು. ಆ ಇಲ್ಲೇ ಸಿಕ್ತಲ್ಲ ಗ್ರೀನ್, ಎಲ್ಲ ಸಿಕ್ಕುವ. ಈಗ ಅದನ್ನ ಹೋಗಿ ಅಲ್ಲಿ ಹಾಕ್ಬೇಕು ನಾನು ಇದನ್ನ. ಈ ಕೈಲಿ ಏನೇನ್ ಮಾಡ್ಬೋದು ಬ್ರೋ ನಾನು? ಕ್ರೇಜ್ ಅದಾವಲ್ಲ ಇವು ಕೈ. ಬಾರಪ್ಪ ಕೈ, ಸೂಪರ್. ಈಗ ಇವು ಮೂರನ್ನು ಇಲ್ಲಿ ಹಾಕ್ಬೇಕ. ಇಲ್ಲೊಂದ, ಇಲ್ಲೊಂದ, ಇಲ್ಲೊಂದ. ಇದ ನನ್ಗ ರೆಡ್ ಕೈ ಸಿಕ್ತೈತ್ ನಂದ. ಅದು ಬಹಳ ಇಂಪಾರ್ಟೆಂಟ್ ನಮ್ ರೆಡ್ ಕೈ ನಮಗ. ಬರ್ಲಿ ಬರ್ಲಿ. ಆ ರೆಡ್ ಕೈ ತಗೊಂಡು ಮುಂದಿನ ಗೇಮ್ ಪ್ರೋಗ್ರೆಸ್ ಮಾಡ್ಬೇಕು ನಾನೀಗ. ಹೊಡಿತಾ ಇದೆ, ತಗೊಳ್ದ. ಓಕೆ, ರೆಡ್ ಕೈ ಸಿಕ್ತ. ಇಲ್ಲೇ ಇದನ್ನ ಹಚ್ಚಿ, ಇಲ್ಲೇ ಇದನ್ನ ಹಚ್ಬೋದು. ಈಗ ನಾ ಲೋಡ್ ಆಕೇತಿ ಈಗ ಅದ. ಸೂಪರ್. ಒಳಗ್ ಹೋಗ್ಬೇಕಾ ಇಲ್ಲೇ?
ಓ, ಕರೆಂಟಿಂದ ಐತಿ ಮತ್ತೆ. ಇಲ್ಲೊಂದ್ ಜನರೇಟರ್ ಐತಿ. ಕರೆಂಟ್ ಎಲ್ಲ ಐತಿ? ಕರೆಂಟ್ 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 ಇಲ್ಲಿ ಐತ್ನ ಕರೆಂಟ್. ಓಕೆ, ಕರೆಂಟಿಂದ ಹಿಂಗ್ ತಗೊಂಡ್ ಬಂದ ಇಲ್ಲೇ ಟಚ್ ಮಾಡಿಸ್ಬೇಕು ನಾನು ಇದನ್ನ. ಟಚ್ ಮಾಡಿಸಿ ಏ ಬರಂಗಿಲ್ಲ ಇಲ್ಲಿ ಮಠ. ಇಲ್ಲಿ ಕರೆಂಟ್ ಕೊಡ್ಬೇಕು ನಾನು, ಬರ ಅಂತಿಲ್ಲ ಅದು. ಹೆಂಗಾಗ್ತೈತಿ ಇದು ಆಪರೇಟ್? ವೇಟ್, ಇಲ್ಲಿ ಕರೆಂಟ್ ತಗೊಂಡ. ಓ, ಅಲ್ಲಿಂದ ತಗೊಳ್ಳೋ ಬದ್ಲಿ ಹಿಂಗ್ ತಗೋಬೋದಲ್ಲ ನಾನು. ಹಿಂಗ್ ತಗೊಂಡ ಅಲ್ಲಿ ಕನೆಕ್ಟ್ ಮಾಡಿ ಇಲ್ಲಿ ಕನೆಕ್ಟ್ ಮಾಡ್ಬಿಟ್ರೆ ಸ್ಟಾರ್ಟ್ ಅಷ್ಟೇ ಗೈಸ್. Red parasite ಒಪ್ಪಿ ಎಲ್ಲ ಹೊಂಟ್ವಿ ನಾವು. ಇದೆಲ್ಲ ಟಾಯ್ ಮಾಡೋ ಮಷಿನ್ ಬ್ರೋ, ಇದೆ ಫ್ಯಾಕ್ಟ್ರಿ ಎಲ್ಲ ಆಪರೇಟ್ ಆಗ ಅಂತೈತಿ. ಓ ಓ ನನ್ ಮೇಲೆ ಹಾಕಂತ್ರಲ್ಲ ಯಪ್ಪ. ಓ, ಹೆದರ್ಸ್ಬ್ಯಾಡ್ರಿಪ್ಪ. ಇದೇನಿದೆ? ಇಲ್ಲೆಲ್ಲೋ ಬಂದೆ ಅಲ್ಲ ನಾನು. Make a friend, very interesting. Nobody lives without a toy. ಈಗ ನಾವು ಒಂದು ಟಾಯ್ ಮಾಡ್ಬೇಕ. ನೀಡ್ಸ್ ಅ ಪವರ್, ಇದಕ್ಕೂ ಪವರ್ ಕೊಡ್ಬೇಕಾ? ಮ್ಯಾಲ ಹತ್ತೊಂದ್ ಬರ್ರಿ ಫಸ್ಟ್. ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಚಾಪ್ಟರ್ ಒನ್ ಆಟಾಡ ಅಂತೇನಿ. Chapter two three four next month ಮತ್ತೊಂದ್ ಚಾಪ್ಟರ್ ಬರ ಅಂತೈತಿ. ಅದು ಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡ್ಬೇಕು. ಅವಾಗ ನಾ ಆಟ ಆಡ್ತೀನಿ ಇವನ್ನೆಲ್ಲ. ಇದನ್ನ ಎಳಿಬೇಕಿಲ್ಲ, ಪಜಲ್ ಇದು. ಇದನ್ನ ಕರೆಂಟ್ ಕೊಡ್ಬೇಕು ನನಗೆ. ಕರೆಂಟ್ ಅಲ್ಲಿದೆ, ಇದು ಕರೆಂಟ್ ಇವಕ್ಕೆ ಎರಡಕ್ಕೂ ಟಚ್ ಆಗಿ ಅಲ್ಲಿ ಟಚ್ ಆಗ್ಬೇಕನ. ಓಕೆ ಓಕೆ ಓಕೆ, ಫಸ್ಟ್ ಇದನ್ನ ಎಳ್ಕೊಳ್ಳೋಣ. ಇಲ್ಲಿಂದ ಕರೆಂಟ್ ತಗೊಳಕ್ ಬರಲ್ಲ. ಓಕೆ, ನಾನು ಹಿಂಗ ಕರೆಂಟ್ ತಗೊಂಡ್ ಹೋಗ್ಬೇಕಾ? ಇಲ್ಲಿ ಹೋಗಿ ಇದನ್ನ ಎಳ್ಕೊಂಡ್ರೆ ಹೆಂಗಿರ್ತೈತಿ? ಎಳ್ಕೊಬೋದು. ನೈಸ್. ಈಗ ಇದಕ್ಕೆ ಕನೆಕ್ಟ್ ಮಾಡಿ, ಇಲ್ಲಿ ಕನೆಕ್ಟ್ ಮಾಡಿ, ಅಷ್ಟೇ ಚಿನ್ನ. ಗೊತ್ತಲ್ಲ, red parasite ಬ್ಯಾರೆ ಲೆವೆಲ್ ಆಟ ಬಂತ. ಪವರ್ ಬಂತಲ್ಲೇ. ಈಗ ಹೋಗ ಟಾಯ್ ರೆಡಿ ಮಾಡ್ಬೇಕು ನಾವೀಗ. ಅದು ಹಾಕಿದಾಗ ಅದು ಗೇಟ್ ಓಪನ್ ಆಕೈತಲ್ಲ, ಅದಕ್ಕೆ ಇದು ಪವರ್ ಆನ್ ಮಾಡ್ಬೇಕು. ಆನ್ ಆತ? ಆನ್ ಆತ. ಫ್ಯಾಕ್ಟ್ರಿನ ಆನ್ ಆತ ಅನ್ಕೋರಿ. ಅದ ಇಲ್ಲಿ ನೋಡ್ರಿ ಇವ್ ಹೆಂಗದಾವ. ಫ್ಯಾಕ್ಟ್ರಿನ ಆನ್ ಆತದ. ಟಾಯ್ ಹೆಂಗ್ ಮಾಡೋದು ಈಗ ನಾವ? ಇದನ್ನ ಎಳಿಬೇಕನ? ಇದನ್ನ ಎಳಿಬೇಕ, ಇದನ್ನ ಎಳಿಬೇಕ, ಇದನ್ನೊಂದ್ ಎಳಿಬೇಕ. ಈಗ ಟಾಯ್ ರೆಡಿ ಆಕೈತಿ.
ಎಲ್ಲಿ ಬರ ಅಂತಲ್ಲ ಟಾಯ್ ಬಂತ ಇದ್ರೊಳಗಿಂದ? ಓ, ಇಲ್ಲಿ ಹೊಂಟೈತಲ್ಲ ನಮ್ ಟಾಯ್ ರೆಡಿ ಆಗಾಕ್ ಹೊಂಟೈತ್ ನೋಡ್ರಿ. ಇಲ್ಲಿಂದ ಒಂದ್ ಫೇಸ್, ಇಲ್ಲಿಂದ ಒಂದ್ ಫೇಸ್, ಇಲ್ಲಿಂದ ಒಂದ್ ಫೇಸ್ ರೆಡಿ ಆಗಿ ಆಮ್ಯಾಗ ಇಲ್ಲಿ ಬರ್ತೈತ ಅದ. ಕ್ರೇಜಿ ಫುಲ್ ರೆಡಿ ಆಗಿರ್ತೇವ್ರಿ ಅದು. ರೆಡಿ ಆತ, ಸೂಪರ್. ಇಲ್ಲಿ ಅಸೆಂಬಲ್ ಆಕೈತ್ನ ಈಗ? ಇಲ್ಲಿ ಅಸೆಂಬಲ್ ಆಗಿ ಇಲ್ಲಿ ಬಂದ್ ನನ್ ಕೈ ಒಳಗ್ ಸಿಗ್ತೈತಿ ಈಗ ಅದ. Do not enter ಅಂತ ಬರ್ದಾರಲ್ಲ ಇಲ್ಲಿ ಒಳಗ. ಸ್ಕ್ಯಾನ್ ಆಗ ಅಂತೈತ ನಮ್ ಟಾಯ್. ಏನ್ ಅದ್ರೊಳಗ್ ದೆವ್ವ ಐತಂತಂದೆ. ಅಬಾ ಬಾ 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 ಬಾ. ಇಲ್ಲಿ ಇಡ್ಬೇಕೀಗ ನಾವ್ ಅದನ್ನ. ಬಂತ, ಈಗ ತಗೋಬೇಕು ಇದನ್ನ. ತಗೊಂಡ ಇಲ್ಲಿ ಇಡ್ಬೇಕು ಅದನ್ನ. ಡೋರ್ ಓಪನ್ ಆಕೈತಿ ಈಗ. ಇಟ್ಟೆ, ಸ್ಕ್ಯಾನ್ ಆಗ ಅಂತೈತಿ. ಡೋರ್ ಓಪನ್ ಆತ. ಎಲ್ಲ ಹೋಗ್ಬೇಕ? What is that? No, ಇಲ್ಲಿ ಒಳಗಡೆ ಹೋಗ್ಬೇಕಾ? ಯಪ್ಪ, ಏನದು ಹಂಗಿತ್ತ? ಮಕ್ಕದ ಮುಂದೆ ಬಂತಂತದ Poppy. Bro, no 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 no, ಬೆನ್ನ ಹತ್ತೈತದ ನನಗ. Don't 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 ಅಂತ ಬ್ರೋ, ನಾನು ಹಿಂದ್ ಬರ. ಯಪ್ಪ, ಇದ್ಯಾವ್ದು ಬ್ರೋ? ಎಲ್ಲೋಗ್ಬೇಕು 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 ಎಲ್ಲೋಗ್ಬೇಕ? ಓ ಶಿಟ್, ಎಲ್ಲಿ ಹೋಗ್ಬೇಕಲ್ಲೇ? ಯಪ್ಪ, ಮೈ ಜುಮ್ ಅಂತ ನನಗ. ಏನ್ ಕ್ರೇಜ್ ಇತ್ತು ಬ್ರೋ ಚೇಸಿಂಗ್ ಸೀನ್. ಅಪ್ಪ, ಮತ್ ಬರ್ತೈತ ಅದ್ ಬೆನ್ನತ್ತಿ. ಯವ್ವ, ಓಡ್ರಿ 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 ಓಡ್ರಿ. ಏನ್ ಕ್ರೇಜಿ ಐತ್ ಬ್ರೋ ಚೇಸಿಂಗ್ ಸೀನ್ ಇದೆ. ಓಡ್ತಾ ಇರ್ಬೇಕು ಓಡ್ತಾ ಇರ್ಬೇಕು ಓಡ್ತಾ ಇರ್ಬೇಕ. ಇಲ್ಲಿ ಲೆಫ್ಟ್ ಅಗಲೆ ಸ್ಟ್ರೇಟ್. ಯವ್ವ, ಇಲ್ಲಿ ಹೋಗ್ಬೇಕ, ಇಲ್ಲಿ ಹೋಗ್ಬೇಕಿತ್ತರ. ಹಿಂಗ ಇಲ್ಲಿ ಓಡ್ಬೇಕ, ಇಲ್ಲಿ ಹೋಗ್ಬೇಕ. ಇಲ್ಲಿ ಹೋದ್ಕೊಳ ಕೆಳಗ್ ಬೀಳ್ತೇವಿ. ಆಮ್ಯಾಗ ಹಿಂಗ ಹೋಗ್ಬೇಕ. ಆರಾಮ್ಸೆ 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 ಸ್ಟ್ರೇಟ್ ಹೋಗ್ಬೇಕ. ಎಲ್ಲೂ ಜಾಗ ಇಲ್ಲ ಅಲ್ಲಿ, ಜಾಗನ ಇಲ್ಲ ಹೋಗಾಕ. ಹೆಂಗ್ ಹೋಗ್ಬೇಕಲ್ಲೇ?
ಇಲ್ಲೇ ಬಂದ ಈ ಬಾಕ್ಸ್ನ ಬೀಳಿಸ್ಬೇಕು ನಾನು. ಅಯ್ಯಯ್ಯೋ ಅಯ್ಯಯ್ಯೋ, ಪಾಪ ಪಾಪ ಅಲ್ಲ, ಬಟ್ ಕರೆಕ್ಟ್ ಇತ್ತು ಅದಕ್ಕೆ. ಯಪ್ಪ, that was one hell of a chasing scene. ಈಗ ಇಲ್ಲಿಂದ ಎಸ್ಕೇಪ್ ಆಗ್ಬೇಕನ ನಾವು? ಹೆಂಗ್ ಕ್ರೇಜಿ ಐತ್ ಬ್ರೋ ಇದು. ಚಾಪ್ಟರ್ ಟೂ ತ್ರೀ ಎಲ್ಲ ಹೆಂಗೈತನ ಇದ್ರದ್ದು. ಇದು ಹೆಂಗ್ ಬೆಂಕಿ ಐತಿ. ನಾನು ಟಿವಿ ಒಳಗ್ ಹಾಕ್ಬೇಕ?
Final line in relation. Experiment one zero zero six. Prototype.
ಇದು ಎಕ್ಸ್ಪೆರಿಮೆಂಟ್ ಇದ್ದಿರ್ಬೇಕ, ಅದಕ್ಕೆ ಹಂಗ ಮಾಡ ಅಂತದ. ಇದು ಯಾರ್ದೋ ಮನ್ಯಾಗ ಬಂದೆ ಅಲ್ಲ ನಾನು. ಓ, ಪೀಸ್ಫುಲ್ ಮ್ಯೂಸಿಕ್ ಪ್ಲೇ ಆಗ ಅಂತದೆ. ಪಾಪಿ ಅದಿ ಆಪ ಇಲ್ಲೇ ಯಾರ್ದೋ ಮಕ್ಕಳ ಮನೆಗೆ ಬಂದ್ವಿ ಅನ್ಸಾಕತ್ತಲ್ಲ ಬ್ರೋ. ಮಗುಳ್ದ ಮಕ್ಕಳದ ಎದ್ರದಿದ. ಓ, ಈಕಿನ ಪಾಪಿ. What happened?
You opened my case.
Oh, chapter two ಇದ್ರ ನೆಕ್ಸ್ಟ್ ಬರೋದು ಅಕ್ಕಿ ಜೊತೆ ಫೈಟನ. ಓಕೆ, ಏ ಕ್ರೇಜಿ ಇತ್ತು ಬ್ರೋ ಇದ, ಮಜಾ ಬಂತ. ನಿಮ್ಗೆ ಏನ್ರ ಇದು ಇಷ್ಟ ಆಗಿತ್ತು ಅಂತಂದ್ರೆ ಚಾಪ್ಟರ್ ಟೂ the comment ಹಾಕ್ರಿ. ಎಷ್ಟ್ ಕಮೆಂಟ್ ಬರ್ತಾವ ಅದ್ರ ಮೇಲೆ ನೋಡಿ ನಾನ್ ನೆಕ್ಸ್ಟ್ ಚಾಪ್ಟರ್ ತಗೊಂಡ್ ಬರ್ತೇನಿ. ಇಲ್ಲಿ ಮಟ ಏನ್ರ ನೋಡಿದ್ರಿ ಅಂದ್ರೆ thank you so much. Next episode ದಾಗ ಬಾಬಾ.